ಗಾಡಿನ ಅಂತೇಳಿ ಡಿಪೋ ಮ್ಯಾನೇಜರ್ ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ ಡಿಪೋ ಮ್ಯಾನೇಜರ್ಗೆ. ಬರ್ರಿ ಬರ್ರ, ಕಾಲ್ ಮಾಡ್ರಿ ಡಿಪೋ ಮ್ಯಾನೇಜರ್ಗೆ.
ಒಂದು ಬಸ್ಸು ಇಲ್ಲ ಇಲ್ಲಿ.
ಎಷ್ಟಾಗ್ಲಿ ನಾನ್ ಸ್ಟಾಪ್ ಗಾಡಿ ಎಷ್ಟು ಹಾಕೋದು? ಕಾಲ್ ಮಾಡ್ರಿ ಡಿಪೋ ಮ್ಯಾನೇಜರ್ಗೆ, ಮಾತಾಡ್ತೀನಿ. ವಿಡಿಯೋ ಮಾಡ್ಕೊಂಡ್ ಬರೋ ಒಂದು ಡಿಪೋ ಮ್ಯಾನೇಜರ್ ಕಾಲ್ ಮಾಡ್ರಿ. ಎಷ್ಟು ಗಾಡಿನ ನಾನ್ ಸ್ಟಾಪ್ ಹಾಕೋದು? ಹಾ, ಎಷ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಗೊತ್ತಾಗಲ್ವಾ ಇಲ್ಲಿ? ವಿಡಿಯೋ ಮಾಡ್ಕೊಂಡು ಇಲ್ಲಿ K S R T C bus ಗಾಡಿ.
ಅದು ಬಂದ ನಿಲ್ಲದವ.
ಎಷ್ಟು ಸರ್, ಎಷ್ಟೊತ್ತಿನ ಒಂದ್ ಎಂಟು ಗಂಟೆ ಅಡ್ಡ ಹಾಕೋದಲ್ಲ.
ಎಂಟೂವರೆಯಿಂದ.
ಡಿಪೋ ಮ್ಯಾನೇಜರ್ ಫೋನ್ ಮಾಡಿ ಬಿಡ್ತಾ ಇಲ್ಲ ಗಾಡಿ. ಅಲ್ಲ, ಅವ್ರು ಮಾಡ್ಲಿ ಬಿಡ್ತಾ ಇಲ್ಲ. ನಾವು ಸ್ಟ್ರೈಕ್ ಮಾಡ್ತೀವಿ ಬಿಡ್ರಿ, ನಾವು ಸ್ಟ್ರೈಕ್ ಮಾಡ್ತೀವಿ.
ಎಂಟೂವರೆಯಿಂದ ಎಂಟೂವರೆ.
ಕಂಟಿನ್ಯೂ ಡ್ಯೂಟಿ ಮಾಡಿ ನಮ್ಗೆ ಹೋಗೋದು.
ಎಂಟೂವರೆಯಿಂದ ಸರ್ ನಿಂತಿರೋದು, ಎಂಟೂವರೆಯಿಂದ ನಿಂತಿರೋದು ಇಲ್ಲಿ. ಬರ್ಲಿ ಬಿಡಿ ಅವ್ರೇ, ಬರ್ಲಿ ಬರ್ಲಿ ಬಿಡಿ, ಬರ್ಲಿ ಬಿಡಿ, ಬರ್ಲಿ ಬಿಡಿ, ಹೆಂಗ್ ಹೋದ್ರೆ ಹೋಗಿ. ಅವರೇ ಬರ್ಲಿ ಬಿಡಿ, ಬರ್ಲಿ ಬಿಡಿ ಅವರೇ,
ಆಯ್ತಲ್ಲ?
ಏನ್ ಮಾಡ್ದಾರೆ ಇಲ್ಲಿ?
ಬರ್ಲಿ ಬಿಡಿ.
ಡಿಪೋ ಮ್ಯಾನೇಜರ್ ಬರ್ತಾನೆ ಬಿಡಿ.
ಅವ್ರಿಗೆ ಬರ್ಲಿ, ಬರ್ಲಿ ಬಿಡಿ.
ಬರ್ತಾನೆ ಯಾಕಲ್ಲ? ನಾವು ನಿಲ್ಲಿಸ್ತೀವಿ.
ನಾವು ಸ್ಟ್ರೈಕ್ ಮಾಡ್ತೀವಿ ಬಿಡಿ, ನಾವು ಸ್ಟ್ರೈಕ್ ಮಾಡ್ತೀವಿ ಬಿಡಿ.
ಏ, ಯಾಕೆ ಬಿಡೋದು? ಯಾಕೆ ಹೋಗ್ ಕೂತ್ಕೊಳ್ರಿ ಆ ಕೆಳಗೆ ಹೆಂಗ್ ಹೋದನ?
ನಾನು ಇತ್ತೆಗೆ ಹೋಗೋದಾಗ. ಗೌರ್ಮೆಂಟ್ ಗಾಡಿಗಳೆಲ್ಲ ಸ್ಟಾಪ್ ಮಾಡ್ಬೇಕು.
ನಾವು ಪ್ರತಿದಿನ ಮೈ ಬೇಗೂರು ಟು ಮೈಸೂರು ಪ್ರಯಾಣ ಮಾಡ್ತಾ ಇದೀವಿ. ಇಲ್ಲೇನಾಗಿದೆಪ್ಪ ಅಂದ್ರೆ ಕಳೆದ ಆರು ಮೂರ್ನಾಲ್ಕು ತಿಂಗಳಿಂದ ನಾನ್ ಸ್ಟಾಪ್ ಬಸ್ಗಳು ಒಂದು ಅಂದ್ರೆ ಒಂದು ಸಮಯಕ್ಕೆ ಒಂದು ಬಾರಿ ನಾಲ್ಕೈದು ನಾನ್ ಸ್ಟಾಪ್ ಬಸ್ಗಳೇ ಬರೋದ್ರಿಂದ ಬೇಗೂರು ಮತ್ತು ನಮ್ಮ ಹಿರಿಕಾಟಿ ತೊಂಡವಾಡಿಯಲ್ಲಿ ಸ್ಟಾಪ್ ಕೊಡಲ್ಲ. ಇದರಿಂದ ನೂರಾರು ವಿದ್ಯಾರ್ಥಿಗಳು ಬ- ಪ್ರತಿಯೊಂದು ಬಸ್ಗೆ ಹೋಗಿ ಮುಗಿ ಬೀಳ್ತಾರೆ. ಇದರಿಂದ ತುಂಬಾ ತೊಂದರೆ ಆಗಿದೆ. ಇನ್ ಟೈಮ್ಗೆ ನಾವು ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ. ಮತ್ತೆ ನಾವು ಅಷ್ಟೇ ಕಾಲ ಇನ್ ಟೈಮಿಗೆ ಆಫೀಸ್ಗೆ ಹೋಗಿ ಡ್ಯೂಟಿ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಬಸ್ಗೆ ಮಿನಿಮಮ್ ನೂರು ನೂರ ಇಪ್ಪತ್ತು ಜನ ಹತ್ತುತ್ತಾರೆ. ಅಂದ್ರೆ ಅಲ್ಲಿ ಉಸಿರುಗಟ್ಟಿ ಉಸಿರಾಡೋಕ್ಕೂ ಕೂಡ ಆಗಲ್ಲ. ಡೋರ್ ಹತ್ರ ಯಾವ ತರ ನಿಂತ್ಕೊಂಡು ಮಾತಾಡ್ತಾರೆ ಅಂದ್ರೆ ತುಂಬಾ ಮಕ್ಕಳೆಲ್ಲ ಮಕ್ಕಳ ಮನಸ್ಥಿತಿ ಏನು ವಿದ್ಯಾರ್ಥಿಗಳನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಇದನ್ನ ಎಚ್ಚೆತ್ಕೊಂಡು ಅಧಿಕಾರಿಗಳು ಈಗಲಾದ್ರೂ ಸಮಸ್ಯೆನ ಪರಿಹರಿಸ್ಕೊಡ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.